ಹ್ಞೂ ಹ್ಞೂ.
ಏನಂತ ಗೊತ್ತಿಲ್ಲ, ಹೊಸ ರುಚಿ, ಬಹಳ ಟೇಸ್ಟ್ ಇದೆ. ಹೆಸರು ಗೊತ್ತಿಲ್ಲ, ಇನ್ನು ಹೆಸರು ಇಡಬೇಕಷ್ಟೇ. ನ್ಯೂ ರೆಸಿಪಿ, ಏನೋ ಅದ್ಭುತ ಟೇಸ್ಟ್ ಆಗಿದೆ. ಕೊತ್ತಂಬರಿ ಸೊಪ್ಪು ಇಲ್ಲ, ಆದರೂ ಕೊತ್ತಂಬರಿ ಸೊಪ್ಪು ಪರಿಮಳ ತುಂಬ ಚೆನ್ನಾಗಿ ಬರ್ತಾ ಇದೆ. ಏನು ಹ್ಞೂ ಶೇಂಗಾ ಗಿಂಗ ಎಲ್ಲ ಸಿಗ್ತದೆ ಬಾಯಿಗೆ. ಗೀ ರೈಸಲ್ಲಿ ಬೆಂದ ರೋಸ್ಟ್ ಆದಾಗ ರೋಸ್ಟ್ ಆದ ಈರುಳ್ಳಿ, ಆಹಾ. ಹ್ಞೂ ಹ್ಞೂ ಕಟ್ ಮಾಡು.
ಹಾಯ್ ನನ್ನ ಮುದ್ದು ವೈವಾಸೆತ್ರಿಗಿದ್ದೀರಿ, ನಮಸ್ಕಾರ. NamJagathu ಫ್ಯಾಮಿಲಿಗೆ ಹಾರ್ದಿಕ ಸ್ವಾಗತ. ನಾನು ಇವತ್ತೊಂದು ಹೊಸ ರೆಸಿಪಿ ಮಾಡ್ತಿದ್ದೇನೆ, ಬನ್ನಿ ನೋಡ್ಕೊಂಡು ಬರುವ ವೈವಾಸ್.
ಹ್ಞೂ ನೋಡ್ಕೊಂಡು ಹೊರಡು, ಕಟ್ ಮಾಡ್ತಾರೆ. ನೋಡ್ಕೊಂಡು ಒಳ್ಳೆ ಹೋಗ್ರಿ.
ಹೊಸ ರೆಸಿಪಿಗೆ ಬೇಕಾಗುವಂಥ ಸಾಮಗ್ರಿಗಳು: ಒಂದು ಸಣ್ಣಗೆ ಹೆಚ್ಚಿದ ಈರುಳ್ಳಿ, ಹಸಿಮೆಣಸು, ಕಡಲೆ, ಪೀನಟ್ಟು, ಸಾಸಿವೆ, ಮಸ್ಟರ್ಡು, ಉದ್ದಿನಬೇಳೆ, ಒಗ್ಗರಣೆಗೆ ಎಣ್ಣೆ, ಒಂದು ಕಪ್ಪು ಅವಲಕ್ಕಿ ನೀರಿನಲ್ಲಿ ಹಾಕಿ ತೊಳೆದು ನೀರಕ್ಕೆ ಇಡಬೇಕು. ಈಗ ಮಾಡುವ ವಿಧಾನವನ್ನು ನೋಡ್ಕೊಂಡು ಬರುವ.
ನೋಡ್ಕೊಂಡು ಹೊರಡ್ರಿ ಮತ್ತೆ ಅಲ್ಲಿ.
ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕಿ ಎಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ಒಂದು ಒಲೆಯಲ್ಲಿ ಅವಲಕ್ಕಿಯನ್ನು ಸ್ವಲ್ಪ ಬೇಯಿಸಬೇಕು. ಮುಟ್ಟಿದಾಗ ಸಾಫ್ಟ್ ಅಂತ ಅನಿಸುತ್ತೆ.
ಏ
ಆಗ ಬಂದ್ ಮಾಡಿ ಅದನ್ನು ಸೋಲಿಸಿ ನೀರು ತೆಗೆದು ಅದಕ್ಕೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಬೇಕು.
ಎಂತದು? ಇದೆಂತದು? ಚಳಿಗೆ.
ಅನಂತರ ಅನಂತರ ಮೊಸರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದೇನು ಗೊತ್ತಾ ವೈವಸ್? ಚಿಲ್ಲಿ ಕರ್ಡ್ ಕ್ಲೌಡ್ ಅಂತ ಹೊಸ ರೆಸಿಪಿಯನ್ನು ಮಾಡಿದ್ದೇನೆ. ನೀವೆಲ್ಲರೊಮ್ಮೆ ಟ್ರೈ ಮಾಡಿ ನೋಡಿ ವೈವಸ್. Thank you.
ಹ್ಞೂ.